ಒಂದೇ ಮಗು ದೇಶಕ್ಕೆ ನಗು, ಒಂದೇ ಮಗು ದೇಶಕ್ಕೆ ನಗು. ಒಂದಿದ್ದರೆ ಮುತ್ತು, ಎರಡಿದ್ದರೆ ಕುತ್ತು, ಎರಡಕ್ಕಿಂತ ಹೆಚ್ಚಿದ್ದರೆ ಆಪತ್ತು. ಈ ಊರಿನ ಜನರಿಗೆ ಹೇಳೋದೇನಂದ್ರ, ಅದು ಮದುವೆ ಆದವರಿಗೆ ಮಾತ್ರ. ಸರ್ಕಾರದವರು ನನ್ನ ಈ ಕುಟುಂಬ ಕಲ್ಯಾಣ ಯೋಜನೆಯೊಳಗ ನಿಮ್ ಊರಿಗಂತ ಪ್ರಚಾರಕ್ಕಂತ ಕಳ್ಸ್ಯಾರ. ನಿಮಗೆಲ್ಲ ಹೇಳೋದೇನಂದ್ರ, ಹಂದಿ ಹಂಗ ಹತ್ತು ತಡೆಯೋದಕ್ಕಿಂತ ಮುತ್ತಿನಂತ ಒಂದೇ ಮಗುವನ್ನ ಎತ್ತು ದೇಶಕ್ಕೆ ಜನಸಂಖ್ಯೆ ಕಡಿಮೆ ಮಾಡ್ರಂತ ವಿನಂತಿ ಮಾಡ್ಕೋತೀನಿ. ನೋಡ್ರಿ, ದೇಶ ನಮಗಾಗಿ ಏನು ಮಾಡಿದ ಅನ್ನೋದಕ್ಕಿಂತ ದೇಶಕ್ಕಾಗಿ ನಾವೇನು ಮಾಡಿದ ಅನ್ನೋದು ಮುಖ್ಯ ಆಗ್ತದ. ಅದು ಅಲ್ಲದೆ ಅದು ಅಲ್ಲದೆ ನಾ ಇಷ್ಟೊತ್ತನ ಹೇಳಿದ್ದು ಯಾರಾದ್ರೂ ಮನುಷ್ಯನ ಇಟ್ಕೊಂಡ್ರಿ ಅಂದ್ರ ನಡ್ರಿ ನಾನು ಜೋಡಿ ಇಲ್ಲೇ ಕುಟುಂಬ ಕಲ್ಯಾಣ ಯೋಜನೆ ಒಳಗ ನಾ ಮೂರು ಸರ್ಕಾರ ದವಾಖಾನ್ಯಾಗ ಫ್ರೀಯಾಗಿ ಆಪರೇಷನ್ ಮಾಡಿಸ್ತೀನಿ. ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ, ಒಂದೇ ಮಗು ದೇಶಕ್ಕೆ ನಗು.
ನಮ್ಮೂರಲ್ಲಿ ತಂದು ಪರಕೋಳಿ ಯಾರಿಗೆ ಬೀಳುತ್ತದೆ ಈ ಕೋಳಿ, ಯಾರಿಗೆ ಬೀಳುತ್ತದೆ ಈ ಕೋಳಿ, ಯಾರಿಗೆ ಬೀಳುತ್ತದೆ ಈ ಕೋಳಿ. ನಮ್ಮೂರಲ್ಲಿ ತಂದು ಪರಕೋಳಿ ಯಾರಿಗೆ ಬೀಳುತ್ತದೆ ಈ ಕೋಳಿ, ಯಾರಿಗೆ ಬೀಳುತ್ತದೆ ಈ ಕೋಳಿ, ಯಾರಿಗೆ ಬೀಳುತ್ತದೆ.
ಹೆಂಗದಿರಿಪ್ಪ ಅಣ್ಣಗಳು? ಅದ್ರೇನು ಅಣ್ಣಗಳು ಅಂದ್ರೆ ಯಾರು ಹೋಗ್ಕೊಡ್ಲ, ಅದ್ರೇನ ಮಾಮಗಳು? ನಿಮ್ಮನ್ನಿಟ್ಟು ಬರ್ಲಿ. ಗಡ್ಬಡಿಸಿ ನಾನ ಕೆಲ್ಸಕ್ಕ ನಡೆದ್ರ, ಗಡ್ಬಡಿಸಿ ನಾನ ವ್ಯಾಪಾರಕ್ಕ ನಡೆದ್ರ, ನೋಡ್ದಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ದಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಮಾವು ಸಾಯಿಲ ಉಸಿರು ಸಾಯಿಲ, ಕಮಾವು ಸಾಯಿಲ ಉಸಿರು ಸಾಯಿಲ, ಬಗ್ದಾಯಿ ರಿಕ್ಷಾವಲ ಕವಟ್ ಮಜ ಬಗ್ದಾಯಿ ರಿಕ್ಷಾವಲ, ಬಗ್ದಾಯಿ ರಿಕ್ಷಾವಲ ಕವಟ್ ಮಜ ಬಗ್ದಾಯಿ ರಿಕ್ಷಾ.
ಪ್ರೀತಿಯ ಬಾರು ಉಳಿಸಿದಾರು, ಪ್ರೀತಿಯ ಬಾರು ಉಳಿಸಿದಾರು, ದಾಟಿಲ್ಲ ದಾಟಿಲ್ಲ ಕಟ್ಟ ಹುಡುಗಾಟ ಕಣ್ಣನ ಕಾರು, ಬಣ್ಣ ಬಣ್ಣ ಅನ್ನತೈತಿ ನಿನಗೊಂದು ನೀರು.
ಮಾಸ್ತರ ನನಗೆ ಯಾಕೆ?
ಹೊಸ ಜಾಗವಲ್ದು ದಡಲ್ಲ ಪಡಲ್ಲ ಎಬ್ಬಸಬಗನಿ. ಇಲ್ಲಿ ಕೇಳ, ಹಾಡ್ತೀನಿ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಶಿವದಿಂದ ಬಂದೈತಿ ಗೆಳೆಯ, ಬರೀ ಇಲ್ಲ ನಾಟಕ ಹುಡುಗರ ನೋಡಿ ಇಲ್ಲ ಆಗೈತಿ ಕಂಗಾಲ. ಕುಣಿತನ ಮಾಡುತ್ತನ ಹೊಡಿತನ ಶಿರೋಳದಿಂದ ಬಂದೈತಿ ಗೆಳೆಯ, ಬರೀ ಇಲ್ಲ ನಾಟಕ ಹುಡುಗರ ನೋಡಿ ಇಲ್ಲ ಆಗೈತಿ ಕಂಗಾಲ.
ಲೇ ನಿನ್ನ ಅವನು ನಿನ್ನ ಮಕೊಂಡೈತೇನ? ಏನ್ ಯಾಬಸ್ ಯಾಬಸ್ ಯಾಬಸ್.
ಎಬಸ್ ಎಬಸ್.
ಎಬ್ಬಸ್ತೀನಿ ತಡಿ, ಸ್ವಲ್ಪ ಸರ್ಕಾರ ನೌಕರಿ ಅದ, ಮತ್ ಬಂದ್ ಹಿಡಿಯಕರ ಅದಕ್ಕ.
ಲೇ ನಿನ್ನವನು ಈಗರ ಬಂದಿ ಹೊರ ಹೊರಪ್ ಯಾಬಸ್ಬೇಕ ಯಾಬಸ್.
ಎಬ್ಬಸ್ತೀನಿ ಎಬ್ಬಸ್ತೀನಿ, ಸ್ವಲ್ಪ ಗೌರ್ಮೆಂಟ್ ನೌಕರಿ ಎಬ್ಬಸ್ಲಾಕ್ ಬರಲ್ಲ. ನೆಕ್ಸ್ಟ್ ನೆಕ್ಸ್ಟ್
ಕುರ್ಕುರಿ ಅದಾವೇನ್ರಿ?
ಹಂಗಾರ ನೀ
ನೆಕ್ಸ್ಟ್ ಪ್ರವೇಶದಾಗ ಎಬ್ಬಸ್ತೀನಿ. ಇದು ಪ್ರವೇಶ ಗೌರ್ಮೆಂಟ್ ನೌಕರಿ ಅದ, ಅದಕ್ಕ.
ಇಲ್ಲಿ ಹಂಗಾರ ಬಿಡ, ನಿನ್ನ ಮಕ್ಕೊಂಡೈತೆ ಅಂತ ಗೊತ್ತಾಗೈತಿ.
ಹಾ,
ಇಲ್ಲಿ ನಮ್ಮದೇ ಬಸ್ತಿ ಕೇಳ.
ತೋರಿಸ್ತೀನಿ ನೆಕ್ಸ್ಟ್.
ಬಂದ್ರ ಮಮನ ಬುಲೆಟ್ ಗಾಡಿ, ಗಾಡಿ ಪಟ್ಟು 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 ಪಟ್ಟು, ಗಾಡಿ ಪಟ್ಟು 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 ಪಟ್ಟು, ಗಾಡಿ ಪಟ್ಟು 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 ಪಟ್ಟು. ದೋಸ್ತ, ಮುಂದೆ ಕುಂತ ಮಾಮಗಳ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ದಡ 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 ದಡ, ಮನದಾಗ ಕೈತೆ ದಡ ದಡ ದಡ. ಯಾ ಮಾಮ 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 ನಾಟಕ ಮಾಮ ಮಾಮ ಏ ಮಾವ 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 ಬುಲೆಟ್ ಮಾವ.
ಬರಿ ಐತಿ ಸಿರಳ ಪೀಸ, ಕಣ್ಣೊಳಗ ತುಂಬೈತಿ. ಅಲ್ಲಿ ಕಿರಿಗೈತಿ. ಬುಲೆಟ್ ಕೊಟ್ಟ ನೋಡಿ ಅಲ್ಲಿ ಕಿರಿಗೈತಿ. ಬಾರಿ ಐತಿ ಸಿರಳ ಪೀಸ, ಕಣ್ಣೊಳಗ ತುಂಬೈತಿ.
ಮಾಸ್ತರ, ನೀ ಮೈಕ್ ಹಿಡ್ದಿ ನಿನ್ ಲವರ್ ಮೇಲೆ ಆನದಿತ್ತ ಲೇ ನಿನ್ನ ಅವ್ನ್ ಯವಸ್. ನನಗ ನಿಂದ ಬೇಕು, ಅವಂದಲ್ಲ. ನಿಂದ ಯಾವಸ್ ನಿಂದ.
ಅಶಂತಿದ್ರೆ
ನಿನ್ ಲವರ್ ಮೇಲೆ ಆನದಿತ್ತ ಯಾವಸ್ ಯಾವಸ. ಮಾಮ ಮಕ್ಕಂಡ, ಮಾಮ ಮಕ್ಕಂಡ, ಮಾಮಂದು ಮಕ್ಕಂದ. ಏ ಕೇಳೆ, ಇವಲ್ಲದ ಇವನಿಗಿಂತ ಬಿರುಸು ಹೋರಿಗಳು ಯಾರ ಅದ್ರನು
ಹದಿನಾರರದ ಹುಡುಗಿ ಬಂದಾಳ ಆತಕ,
ಒಬ್ಬೊಬ್ಬ ಬರ್ರಿ. ಏ ಹದಿನಾರು ಅಲ್ಲ, ನನಗೆ ಇಪ್ಪತ್ತು ಸ್ಟಾರ್ಟ್ ಆಗ್ಯಾವ ಈಗ.
ಹದಿನಾರರದ ಹುಡುಗಿ ಬಂದಾಳ ಆತಕ.
ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ.
ಅಂತ ಕನಸು ಕಾಣಬೇಡ ನೀ. ನನ್ನ ಪದಕ ಬೇಕಂದ್ರ ಬಾಳ ಬಾಳ ಬೇಕು,
ಅಷ್ಟೊಂದು ತುಟ್ಟಿ ಐತೆ ನಿಂದು.
ಬಾಳ ಬಾಳ ವರ್ಷ ಸಹಿತ ಅದ್ರ
ಮೊದಲ ಜವರಿ ಬನದ ಮೊದಲ ಜವರಿ ಬನದ ಹುಡುಗಿ ಬಂದೈತಿ ಕಣಕ. ಇಪ್ಪತ್ತರ ಹುಡುಗಿ ಬಂದೈತಿ ಕಣಕ. ಹುಡುಗಿ ಅಂದ ಹುಡುಗಿ ಮೊದಲ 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 ಜವರಿ ಮನದ ಬಾಹುಬಲಿ ಕನಕ. ಮೊದಲ ಜವರಿ ಮನದ ಬಾಹುಬಲಿ.
ಯಾವಸಲೇ ಬೇಡ. ಏ ಈಗ ಬಂದಿನ್ನ ನಂದೇನು ತೀರಿಲ್ಲ. ಉರ್ರಪ್ಪ ಮಾಮ, ಇಲ್ಲಿ ಕೇಳ, ಟೆನ್ಷನ್ ಮಾಡ್ಕೋಬೇಡ. ಬರದ ಬಂದಿನಿ ಅಬುಷಿನ್.
ಬರ್ರಿ ಬರ್ರಿ ಬರ ಬರ್ರಿ ಬರ್ರಿ.
ಇಲ್ಲಿ ಬಾ. ನಿಮ್ ಊರಾಗಿನ ಹೋರಿಗಳು ಬಾಳ ಹುರುಪದಾರ ತಿಳ್ಕೊಂಡಿದ್ನ, ಆದ್ರ ಮಾಮಗಳು ಇಟ್ಟು ಸಡ್ಲ ಇದೆ ಗೊತ್ತಿದ್ದಿಲ್ಲ ನನಗ. ಒಬ್ಬರ ಅದ್ರೆ ಹಾಕ್ರೆ ಅಲ್ಲೇ ಮುಂದೆ ಕೊಟ್ಟದು ಆಟ. ಅಣ್ಣ ಒಂದ್ಸಲ ಇದೇನ ಯಾವಾಗ ಕಳ್ಳಾಗ ಒಂದು ಬೋರ್ಡ್ ಹಾಕೊಂಡ ನೆಮ್ಮದಿ ಮಾಡ್ತೀನಿ ಆಪರೇಷನ್, ನೆಮ್ಮದಿ ಮಾಡ್ತೀನಿ ಆಪರೇಷನ್ ಅದ. ಅಲ್ಲ, ಇದಕ್ಕೆ ಮಾಡಕ ಕೆಲಸ ಗಿಲಸ ಐತೇನಿಲ್ಲ ಲೇ ರೀ ಅಣ್ಣಾರ. ಮುಗೀತು ಬ್ಯಾಟ್ರಿ ಸ್ವಿಚ್ ಆಫ್. ಈಗ ನೀವ್ ಯಾವ್ದಕ್ಕೆ ಆಪರೇಷನ್ ಮಾಡ್ತೀರಿ?
ನಿಮಗ ಯಾವ ರೋಗ ಇದ್ರು ಆಪರೇಷನ್ ಮಾಡಿಸ್ತೀವಿ, ಅದು ಉಚಿತವಾಗಿ.
ಓಹೋ, ಹಂಗ ಅಂದ್ರ ನೀವು ಕ್ಯಾನ್ಸರ್ ಟಿ ಬಿ ರೋಗಕ್ಕೂ ಆಪರೇಷನ್ ಮಾಡ್ತೀರನು?
ಇಲ್ ಇಲ್ರಿ ಮೇಡಮ್, ಅಂತ ರೋಗಕ್ಕಲ್ಲ ನಮ್ಮ ಆಪರೇಷನ್.
ಮತ್ತ ಇನ್ ಯಾವ್ದಕ್
ಅಂದ್ರ ಈ ಊರ ಜನಸಂಖ್ಯೆ ಕಡಿಮೆ ಆಗಲ್ಲ ಅಂತ, ಅದು ಮದುವೆಯಾದ ಹೊಸ ಜೋಡಿಗಳಿಗೆ ಒಂದೇ ಮಗುವನ್ನ ಎತ್ತು ಸರ್ಕಾರದಿಂದ ಬರುವನ್ನ ಲಾಭ ಪಡೆದುಕೊಳ್ಳಂತ ಆಪರೇಷನ್ ಐತಿ ನಮ್ಮದು.
ಓ ಹಿಂಗ?
ಹಾ.
ಅಲ್ಲೋ ಏನ, ಊರ್ ಜನಸಂಖ್ಯೆ ಕಡಿಮೆ ಆದ್ರ ದೇಶದ ಜನಸಂಖ್ಯೆ ಅದ ಹೆಂಗ ಕಡಿಮೆ ಆಗತ್ತ?
ನೋಡ್ರಿ, ನಮ್ದು ಹಳ್ಳಿ ಹಳ್ಳಿಗಳಿಂದ ಕೂಡಿದ ರಾಷ್ಟ್ರ.
ಏನ್ ನೋಡ್ಲಿ?
ಅದಕ್ಕೆ ಹಿಂಗ ಹಳ್ಳಿ ಹಳ್ಳಿಯಲ್ಲಿ ಜನಸಂಖ್ಯೆ ಕಡಿಮೆ ಮಾಡಿದ್ರ ದೇಶಕ್ಕೆ ತಾನೇ ಜನಸಂಖ್ಯೆ ಕಡಿಮೆ ಆಗ್ತದ.
ಓಹೋ ಹೌದು ಬಿಡ್ರಿ, ನೀವ್ ಹೇಳೋದು ಕರೆ ಐತಿ. ಮತ್ತ ಸರ್ಕಾರದಿಂದ ಅದೇನೋ ಲಾಭ ಬರ್ತೈತೆ ಅಂದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಲ್ಲ.
ನೋಡ್ರಿ, ಒಂದೇ ಮಗುವನ ಹತ್ರ ರೇಷನ್ ಕಾರ್ಡ್ ಉಚಿತ, ಹುಟ್ಟಿದ ಹೆಣ್ಣು ಮಗುವಿಗೆ ಒಂದು ಲಕ್ಷ ರೂಪಾಯಿ ಸರ್ಕಾರದವ್ರು ಕೊಡ್ತಾರ. ಅದ್ರಾಗ ನೌಕರಿ, ಸರ್ಕಾರ ನೌಕರಿಗೊಂದು ಇನ್ಕ್ರಿಮೆಂಟ್ ಒಂದ್ ಐತಿ. ಇನ್ನೂ ಅನೇಕ ಸರ್ಕಾರದಿಂದ ಬಹಳ ಲಾಭಗಳದಾವ್ರಿ.
ಓ ಹಿಂಗ? ಮತ್ತ ಹಂಗಾದ್ರ ನಮ್ಮ ಅಪ್ಪಗನ ಒಬ್ಬಕಿನ ಮಗಳು, ನಾ ದೊಡ್ಡಕ್ಕಾಗಿ ಇಷ್ಟು ಉದ್ದ ಬೆಳೆದೇನಿ, ಬಾಳ ಹೈಟ್ ಅದೀನಿ, ಸ್ವಲ್ಪ ಕಡಿಮೆ ಐತಿ. ಮತ್ತ ಇಲ್ಲಿವರೆಗೂ ಯಾವ ಸೌಲಭ್ಯ ನಮಗ ಬಂದೇ ಇಲ್ಲಲ್ಲ, ಆ ಲಾಭ ನಮಗೂ ಬರ್ಬೇಕಿತ್ತಲ್ಲ, ಯಾಕೆ ಬಂದಿಲ್ಲ ಅಂತ.
ಬರ್ತೈತಿ, ಆದ್ರ ನಿಮ್ಮ ಅಪ್ಪಗಲ್ಲ. ನಾಳೆ ನಿನ್ನ ಮಗುವಿಗೆ ನೀ ತಾಯಿ ಆದಾಗ ನಿನ್ನ ಗಂಡಗೆ ಬರ್ತೈತಿ. ಅಲ್ಲ, ಇಷ್ಟು ದೊಡ್ಡಕ್ಕಾಗಿದೆ, ನಿನ್ನ ವಾರಗಿದ್ದರೆ ಎರಡು ಮಕ್ಳು ಆಡ್ತಾರ, ನಿನಗೆಲ್ಲಿಂದ ಬರ್ಬೇಕು?
ಏ ಮಿಸ್ಟರ್, ನಾಲಿಗೆ ಬಿಗಿ ಹಿಡ್ದು ಮಾತಾಡ. ಅಲ್ಲ, ನಾನು ನಾಳೆ ಮದುವೆ ಆಗಕ್ಕಿದ್ದೀನಿ, ಎರಡು ಮುತ್ತಿನಂತ ಗಂಡು ಮಕ್ಕಳ ಹಡಿತೀನಿ, ಯಾಕಂದ್ರ ನಾಳೆ ಅವ ನಮ್ಮನ್ನು ನೋಡು.
ಗಂಡ ಮಕ್ಕಳು ನೋಡ್ತಾರಂತ ಏನ್ ಗ್ಯಾರಂಟಿ? ನಾಳೆ ಪ್ರೀತಿ ಪ್ರೇಮ ಅಂತ ಹುಡುಗಿಯರ ಬೆನ್ನ ತೋಡೋದ್ರ ಅವಾಗ ಅದೇ ಹೆಣ್ಣು ಮಕ್ಕಳೇ ಗತಿ.
ನೋಡ್ರಿ. ಮತ್ತ ಇವ ಹೇಳುದು ಕರೆ ಐತೋ ಸುಳ್ಳು ಐತೋ, ಇವ್ ಮುಂದೆ ಕೂತ ಮಂದಿ ನೀವ ವಿಚಾರ ಮಾಡ್ರಿ.
ನೋಡ್ರಿ,
ಮಾಡ್ರಲ್ಲ. ಏ ಮಾಮ, ಅಲ್ಲ ನಿಮ್ ಊರಾಗಿನ ಮಂದಿ ಏನಿದು ಹಿಂಗ್ಯಾಕ ದಿಂಗ ಬಡ್ದು ಕೂತಾರಂತಿನ್ನ? ಕಣ್ಣರ ಪಿಣಕಸ್ರಿ, ಅಂತದ್ ಏನ್ ತೋರ್ಸಿಲ್ಲ ನಾವಿಲ್ಲಿ. ಒಂದ್ ಸ್ವಲ್ಪ ಉರುಪಿ ಅಬಸ್ಬೇಕಪ್ಪ. ಹಾ ಹಿಂಗ ಹಿಂಗ ನೀವು ಬೇಕ ಇಲ್ಲಿ ಅದಿರ್ ನೋಡಿ ನೀವು. ಯಬಸ ಯಬಸ ನೀ ಯಬಸ ಪೋಚ ನಿನ್ನವನ ಪೋಚ.
ಮಾತ್ ಮಾತಿ ಬಾ. ಇದ್ರ ತಪ್ಪು ಅನ್ನೋದೇ ಇಲ್ಲ, ನಾ ಹೇಳೋದು ಕರೆನೇ ಐತಿ. ಆದ್ರ ಈ ಅತ್ತೆ ಸೊಸೆ ಹೊಂದಾಣಿಕೆಯಿಂದ ನಡೆದ್ರ ಈ ನಮ್ಮ ಕುಟುಂಬ ಕಲ್ಯಾಣ ಯೋಜನೆ ಸರಿಯಾಗಿ ಯಶಸ್ಸಾಗ್ತೈತಿ.
ಆ ಅತ್ತೆ ಸಸಿ ಒಂದಾದ್ರ ಅದ್ ಹೆಂಗೆ ಯಶಸ್ವಿ ಆಕತಿ?
ಹೌದು, ಮತ್ತ ಸಂಸಾರ ಅಂದ ಮ್ಯಾಗ ಅತ್ತೆ ಸೊಸೆ ಜಗಳ ಇರುವುದೇ. ಮೊದ್ಲೇ ಮಗು ಹೆಣ್ಣು, ಎರಡನೇ ಮಗು ಹೆಣ್ಣು, ಮೂರನೇ ಮಗು ಹೆಣ್ಣು ಆಯ್ತಂತ ಶುರು ಆಯ್ತು ನೋಡ್ರಿ ಜಗಳ. ನಾಲ್ಕನೇ ಮಗು ಗಂಡಾಗ್ಲಿ ಅಂದ್ರ ನನ್ನ ಮಗನಿಗೆ ಬ್ಯಾರೆ ಮದ್ವಿ ಮಾಡ್ದೆ ಅಂತ ವಾರ್ನಿಂಗ್ ಶುರುನೇ ಆಗ್ತದ ಮನ್ಯಾಗ.
ಓಹ್ ಹಿಂಗ? ಮತ್ತ ಅವಾಗ ಗಂಡನು ಪ್ರಾಣಿ ಏನ್ ಮಾಡ್ತಿರ್ತೈತಿ?
ಅದೇನ್ ಮಾಡ್ತೈತಿ? ಅವ್ ಎರಡು ಹೆಣ್ಣು ಮಕ್ಕಳ ಜಗಳ ಕೇಳಿ ಈ ಗಂಡನ ಪ್ರಾಣಿ ಕೈಯಾಗ ಒಂದು ಕ್ವಾರ್ಟರ್ ಬಾಟ್ಲಿ ಹಿಡ್ಕೊಂಡು ದೇವ್ರಿಗೆ ಬಡ್ಕೋತೈತಿ. ಯಪ್ಪ ಗುಮಟೇಶ್ವರ, ನೀನಾರ ನನ್ನ ಮಗನ ರೂಪದ ನನ್ನ ಹೆಂಡತಿ ಹೊಟ್ಟೆ ಬರ್ಬಾರ್ದ ಸಣ್ಣ ಸೈಜ್ನ್ಯಾಗ ಅಂತ.
ಆದ್ರೂ ಅದೈತಲ್ಲ ಅದೈತಲ್ಲ ನಿಮ್ ಮಾತು ಕೇಳ್ಕೊಂತ ನಿಂತ್ರ ಹೊತ್ತು ಹೊತ್ತ ಗೊತ್ತಾಗಂಗಿಲ್ಲ. ಅಣ್ಣಾರ, ನೀವು ಬಾಳ ಚಂದ ಮಾತಾಡ್ತೀರಿ. ಮತ್ತ ಲೇ, ನಿನಗೇನ್ ಜಡ್ ಚಾಲ ಆತ ಸುಮ್ರೆ? ಇದಕ್ಕ ಚಾಲೋ ಆಗತ್, ನಿನಗೇನ್ ಚಾಲೋ ಆಗತ್ತ? ಇದಕ್ಕ ಸ್ವಲ್ಪ ಉಪಕಾರ ತಿನ್ಸಿರಿಲ್ಲ, ಯಾರಿಗ್ ಗೊತ್ತ? ಮನ್ಯಾಗ ನಮ್ಮ ಅತ್ತಿಯವ್ರು ಬಂದಾರನು?
ಏನೇ ತಿಂದು ಬಂದಿನಿ ಕಾರೋಪ್ಪ.
ಅದೇನು ಬಾ ಅತ್ತಿ?
ಈಗ
ಇಲ್ಲ ಇಲ್ಲ, ಅತ್ತಿ ಬಂದಿಲ್ಲ, ಬಂದಿಲ್ಲ.
ಕಬ್ಬಣ ಟಿಕಳ
ಇಕ್ಕಳ ಗಿಕ್ಕಳ ಇಲ್ಲ, ಏನಾದ್ರು ಇಟ್ಟಿಟ್ಟೋದನೋ ಪೆನ್ನ.
ಬಂದ ಬಂದಾಳ ಬಂದಾಳ ಆಯ್ತು ಬಂದಾಳ, ಕರ್ಕೊಂಡ್ ಬಂದಾಳ ಮುಂಜಾನೆ ಹೋಗ ಮತ್ತ.
ಏ ವಾಲ್ಯಪ್ಪ, ನೀ ಮುಂದಿನ ಚಿನ್ನಿ ನಿಂದ ಎಬ್ಬಿಸ್ಕೊಂಡ್ ಬಾರ, ಆಮೇಲೆ ಹೋಗೋಣ ಅಂತ.
ಈಗ ಅಣ್ಣ ಈಗ ಒಂದ್ ಎರಡಕ್ಕ ಏನಿಲ್ಲ,
ಶಾಮ್ಯಾಗ ಮಜ್ಗಿ
ಹೊರ್ರಪ್ಪ ಅನ್ಯ ಹೊರ್ರಪ್ಪ.
ಎಬ್ಬಸ್ತೀನಿ ಎಬ್ಬಸ್ತೀನಿ.
ಮಾಮ,
ಕಿವ್ಯಾನ ಕುಕ್ಕುಣಿ ತೆಗೆಯವ್ರು ಬಂದಾರ್ರಿ.
ನಾವ್ ಅವ್ರ ಅಂತ ಪೈಕಿ ಅಲ್ರಿ, ನೀವನ ಮತ್ತಂತವ್ರು. ಮಾಮ, ಆದ್ರ ನಿನ್ ಮಾತು ಕೇಳಕತ್ತಿದ್ರ ಬಾಳ ಒಟ್ಟ ಹೊತ್ತೋದ ಗೊತ್ತಾಗಲ್ಲ ನನಗ. ಮತ್ತ ನೀ ಬಾಳ ಚಂದ ಮಾತಾಡ್ತಿ. ಅನ್ನಾರ ಎಬ್ಸನು ತಡ್ಕೊ, ನಿಂದಟ ಪೂಜತೇನು ನಾಮದೇ.
ಅನ್
ಮಾಮ, ನಿಂದಟ ಹೆಸರು ಹೇಳು.
ಅಂದಂಗ ನನ್ನ ಹೆಸರು
ನಿಮ್ಮ ಅಣ್ಣಂದ ನಿನ್ನವನಿಂದ ಹೇಳ.
ದಾರಿ ತಪ್ಪಿದ ಮಗ ಅಂತೂ ನಾನಲ್ಲ, ನನ್ನ ಹೆಸರು ಶ್ರೀರಾಮ ಅಂತ. ಅಂದಂಗ ನಿನ್ನ ಹೆಸರು
ನನ್ನ ಹೆಸರು ಐತಲ್ಲ ಎಳ್ಯ
ಹೇಳು ಹೇಳು.
ಎಳ್ಯ ಎಳ್ಳೆ ಬೇಡ. ನನ್ನ ಹೆಸರು ಸತ್ಯಭಾಮ ಅಂತ. ಮತ್ತಿಲ್ಲಿ ನಾಟಕ ನೋಡಕ್ ಬಂದಾರ ಇಲ್ಲ ಅಣ್ಣಗಳು, ಅವ್ರು ನನಗ ಪ್ರೀತಿಯಿಂದ ಭಾಮ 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 ಅಂತ ಕರಿತಾರ. ಮತ್ ನಿನಗೆ ಹಂಗ ಆಕತಿ ಹಂಗ ಜಾಡಸ್
ಸತ್ಯಭಾಮರ, ನಿಮ್ಮ ಮದುವೆ ಆಗೈತೇನಿಲ್ಲ?
ಹೋಗೋ ಇವನು ಇನ್ನೂ ಆಗಿಲ್ಲ. ಯಾಕ
ಮತ್ತ ಮಕ್ಕಳು?
ಆಗ್ಯಾವ ಒಂದ್ ನಾಲ್ಕೈದು ಅದಾವ ಮನ್ಯಾಗ ಇಟ್ಟಿನಿ.
ನಡಿ, ಹಂಗಾದ್ರ ತಡ ಮಾಡ್ಬೇಡ, ಇಲ್ಲೇ ನಮ್ಮ ಸರ್ಕಾರದವಕನೆ ಫ್ರೀಯಾಗಿ ಆಪರೇಷನ್ ಮಾಡಿಸ್ತೀನಿ.
ಲೇ ಮುಲ್ಲ, ಹಳಿ ಮುಲ್ಲ, ಅಲ್ಲ ಏನಂತ ಮಾತಾಡ್ತೀವ ನೀ? ಅಲ್ಲ ಮದುವೆ ಆಗ್ಲಾರ್ದ ಮಕ್ಕಳು ಎಲ್ಲಿಂದ ಬರ್ತಾವು? ಇದೆಂತ ಪ್ರಶ್ನೆ ಕೇಳ್ತಿ? ಯಾಕ ಮೈ ಬಾಳ ಬಿರುಸಾಗಿತ್ತೇನ?
ನಾ ಕೇಳಿದ ಹಂಗಲ್ಲ, ನಿಮ್ಮ ಅಪ್ಪಗೂ ನೀವು ಎಷ್ಟು ಮಂದಿ ಮಕ್ಕಳು ಅಂತ ಕೇಳಿದೆ.
ಆಗ ಯಾರು ಇಲ್ಲ, ನಮ್ಮ ಅಪ್ಪಗ ನಾ ಒಬ್ಳೆ ಏಕೈಕ ಪುತ್ರಿ ಭಾಮ ಅಂತ.
ಈ ಸತ್ಯಭಾಮಗೆ ಈ ಶ್ರೀಕೃಷ್ಣ ಪರಮಾತ್ಮನಾಗಿ ಅಯೋಧ್ಯೆ ಮಂದಿರ ಕರೆದ ಇಲ್ಲಿ ನಿನ್ನ ಒಪ್ಪಿಗಿದೆ?
ಪ್ರಭು ಹೇ ಹರಿನಾಮ್ ಕೃಷ್ಣ ಜಗನ್ನಾಥ.
ಏ ಕ್ಯಾ ಹುವಾ, ಗರ್ ಪೇ ಪಾನಿ ಆ ಗಯಾ. ಅದು ಹೋಗ್ಲಿ ಬಿಡ್ರಿ ಮಾಮಾರ, ನಿಮ್ಮದು ಯಾವ ಊರಂತ ಪೂಚ್ರಿ?
ನಮ್ಮದು ಇಲ್ಲೇ ಇಲ್ಲೇ ಲೋಕಲ್ ರೀ, ಅರಳಗೊಂಡಿಗೆ.
ಹ್ಮ್, ಯಾವ್ರ? ಏನಂತ ಬಂದೆ ಯಪ್ಪ ನೀನು? ಎದಕ್ಕಂತ ಬಂದೆ?
ಒಂದೇ ಮಗು ದೇಶಕ್ಕೆ ನಗು.
ನಿನ್ನವನು ಏನಂತೈತಿ ನಿನ್ನದಕ್ಕೆ ಏನು ಗಂಧಿಲ್ಲ, ನಿಂದೆಲ್ಲ ಸ್ವಿಚ್ ಆಫ್ ಆಗೈತಿ.
ಇಲ್ಲ, ಬ್ಯಾಟ್ರಿ ಫುಲ್ ಮಾಡ್ಕೊಂಡೆ ಬಂದಿನಿ ಹೇಗೆ. ಇಲ್ಲಿ ತೆಗಿತೀನಿ ಚಾರ್ಜ್ ಓಟ್ ಕಾಣೆ ತಾನೇ ಕಲೆ ಅಥವಾ ತೊಗೊಂಡತನ.
ಹಾ ಗೊತ್ತಾಗೈತೆ. ಸ್ವಲ್ಪ ಅದನ್ನ ಬಿಚ್ಚಿ ದಂಡಿ ಗಿಡ ಇದ ಹುರ್ರಪ್ಪನ್ಯಾಗ ಕುಂತ ಮಂದಿಗೆ ಹುರ್ರಪ್ಪ ಎಬ್ಸೋಣ.
ಎಬಸು ಎಬಸು.